ಕಾಕ ಮಾಮ ನೋಡಿದ್ರೆ ನನಗೊಂದು ರಿಕಾರ್ಡ್ ನೆನಪಿಗೆ ಬರತ್ತ. ಹಾಡ್ಲಾ ನಿನಗೋಸ್ಕರ ಒಂದ ಒಂದು. ಹರದೈತಿ ಪ್ಯಾಂಟ ನೀ ಅದಿಯ ಕಂಡ ತಿನಸಾಗ ಗಂಡ ಇತ್ತೀದಿ ನಾಡಿ ಎಡಿಸಿದೋ ನಾಡಿ ಏನ ತಿಂದ ನಿನ್ನ ಬಾಡಿ. ಓ ನಿನ್ನ ಬೇಡಿ ನೀವು ಮಟಕ ಆಟಾಡಿ ನೀವು ಮಟಕ. I love you ರೇ, I love you ರೇ. ಏನೋ ಮಾವ, ಯಾರಿಗೆ ಏನ ಹೇಳ್ತಾವದಿ?
ನಿನಗ ಮತ್ತಾರಿಗೆ ತಾಳಿ ಭಾಗ್ಯ ಮತ್ತಾರಿಗೆ ನಿನಗ.
ಯಾರಿಗೆ ಒಟ್ಟ ನನ್ನ ಲಗ್ನ ಮಾಡ್ಕೊಂಡು ತೀರಬೇಕಂತ ನಂಗೆ ನಿಂತಿ.
ಮತ್ತ ನೀ ಏನು ತಿಳ್ಕೊಂಡಿದ್ದಿ? ನಾವು ಸಣ್ಣ ಹುಡುಗರು ಇದ್ದಾಗ ಹಳ್ಳದ ದಂಡ್ಯಾಗ ಹೋಗಿ
ಹಂಗಾರ ಮಾಮ ಯಾವ್ದದ ಪಿಕ್ಚರ್?
ಅದು ಒಂದೇ ಒಂದ್ ರಾತ್ರಿ ಬರ್ತೀಯ?
ಆ
ಪಿಕ್ಚರ್ ಹೆಸರ ಅದು ಒಂದೇ ಒಂದ್ ರಾತ್ರಿ ನೋಡಾಕ್ ಬರ್ತೀಯ ಅಂತ ಕರೆದೆ. ಯಾಕಂದ್ರ ಅದು ಮಲಯಾಳದ ಪಿಕ್ಚರ್.
ಮಲಯಾಳಂ ಪಿಕ್ಚರ್ ಅಂತ ಅಲ್ಲಪ್ಪ, ಬರೇ ಶಕ್ಷ ಇರ್ತಾವು.
ಬಾಕ್ಸ್ ಟಿಕೆಟ್ ತೆಗಿತೀನಿ ಬಾರ, ಬಾಕ್ಸ್ ಟಿಕೆಟ್ ತೆಗಿತೀನಿ,
ಆ ಯಾವ ಟಿಕೆಟ್?
ಬಾಕ್ಸ್ ಟಿಕೆಟ್ ತೆಗಿತೀನಿ.
ಅದನ್ನ ಯಾಕೆ ತಗಸ್ತಿ?
ನಮ್ಮ ಪ್ರೇಮಿಗಳು ಸೆಕ್ಸ್ ಪಿಕ್ಚರ್ ನೋಡ್ಬೇಕಾರ ಬಾಕ್ಸ್ನಾಗ ಕುಂತ ನೋಡ್ಬೇಕು.
ಯಾವ
ಯಾಕಂತಂದ್ರ ನೋಡ್ಕೊತ ನೋಡ್ಕೊತ ಏನ್ರ ಅನಾಹುತ ಆತಂದ್ರ ಯಾರಿಗೂ ಗೊತ್ತ ಆಗೋದಿಲ್ಲ ಅದು.
ಯಪ್ಪ ಬೇಡಯಪ್ಪ, ನಿನ್ ಪಿಕ್ಚರ್ನು ಬೇಡ, ನೀನು ಬೇಡ. ಸರಿ ಸರಿ, ನಾ ಅರ್ಜೆಂಟ್ ಆಗಿ ಹೋಗ್ಬೇಕಾಗೈತಿ,
ಎಲ್ಲಿಗೆ ಹೊಂಟಿ?
ಅರ್ಜೆಂಟ್ ಡ್ಯೂಟಿ ಐತಿ ನಂದು.
ಮತ್ತೆ ಡ್ಯೂಟಿ ನನ್ನ ಬ್ಯೂಟಿ.
ಅಯ್ಯೋ ನನ್ನ ಸ್ಮಾರ್ಟಿ, ನನ್ ಡ್ಯೂಟಿ ಈಗ ಸುಮಿತ್ರ ಕೈಯಾಗ ಪಿ ಆಗಿ ಕೆಲಸ ಮಾಡಕತ್ತೀನಿ.
ಯಾ ಸುಮಿತ್ರ? ಆ ಸುಮಿತ್ರಾ ದೇಸಾಯಿ ಅಂತ ಹಿಂದಕ್ಕೆ ಒಂದು ಕ್ರಾಂತಿನ ಆಗಿತ್ತಲ್ಲ, ಆ ಸುಮಿತ್ರ ಮತ್ತ?
ಯಪ್ಪ ಪುಣ್ಯಾತ್ಮ, ಆ ಸುಮಿತ್ರವ ಅಲ್ಲಪ್ಪ, ನಮ್ಮ ಹೌಸ್ನವರ ಭಾಗ್ಯವ ಸುಮಿತ್ರವ, ರಾಜವರ್ಮನ ತಂಗಿ ಸುಮಿತ್ರವ, ಆಕಿ ಏನು
ಆ ಹೆಣ್ಣು ಮಗಳಂತೇಳಿ ನೀನು ಪರ್ಸನಲ್ ಸೆಕ್ರೆಟರಿ, ಏನು ದೊಡ್ಡ ಅಸಿಸ್ಟೆಂಟ್ ಕಮಿಷನರ್ ಪದವಿ ಸ್ವೀಕಾರ ಮಾಡಕತ್ತಿಯಲ್ಲ ನನ್ನ ಪಾರಿವಾಳ.
ಪರ್ಸನಲ್.
ಓಹೋ, ಅದಕ್ಕ ಮುಡಿ ತುಂಬ ಹೂವನ್ನು ಮುಡ್ಕೊಂಡು ಹೊಂಟಿದೀವಿ. ಓ
ಯಾಕೆ ಮವ, ನಾನು ಮುಡಿದುಕೊಂಡ ಹೂವಿನ ಮೇಲೆ ಏಕೆ ನಿನ್ನ ಕಣ್ಣು ಬಿಟ್ಟು?
ಯಾಕೆ ಹೂ ಮುಡಿದುಕೊಂಡ್ರೆ ನಾನು ಚೆನ್ನಾಗಿ ಕಾಣುವುದಿಲ್ಲವೇನು?
ಯಾ ತರ್ಡ್ ಕ್ಲಾಸ್ ನನ್ನ ಮಗ ಹೇಳಿದ ನೀನು ಚೆನ್ನಾಗಿ ಕಾಣುದಿಲ್ಲ ಅಂತ.
ಆಹಾ
ಗಿಡದೆ ನಗುವ ಹೂವು ಪ್ರಕೃತಿ ರಸಿಕರಿಗೆ ಚಂದ, ಮಡದಿ ಮುಡಿದಿರುವ ಹೂವು ಗಂಡನಿಗೆ ಚಂದ, ಗುಡಿ ಒಳಗೆ ಕೊಡುವ ಹೂವು ದೈವ ಭಕ್ತರಿಗೆ ಚಂದ, ಬಿಡಿಗಾಸು ಹೂಗಳಿಗೆ ಮಂಕುತಿಮ್ಮ ಅಂತ ಹೇಳ್ಯಾರ ಆ DVG ಅವರು.
ಬಾಬಾ
ಅಂದ ಮ್ಯಾಗ ನೀ ಚಂದ ಕಾಣಿಸುದಿಲ್ಲ ಅಂದ್ರ ಹಂದಿಗೆ ಗೊತ್ತಂಗ ಗೊತ್ತಾರ ನನಗ ಮಂದಿ.
ಮಾವ, ಒಟ್ ಅಂತೂ ನನ್ನ ಮದುವೆ ಮಾಡ್ಕೊಂಡ ತೀರೆ ಒಟ್ಟ ನನ್ನ ಮಡದಿ ಮಾಡ್ಕೋಬೇಕು ಅಂತ ತಿಂತಿ.
ಮಡದಿ ಆಗಾಕ್ ಮನ್ಸಿಲ್ಲ ಅಂದ್ರ ವೈಫ್ ಆಗು, ವೈಫ್ ಆಗಾಕ್ ಮನ್ಸಿಲ್ಲ ಅಂದ್ರ ಏನ್ ಆಗು, ಯಾರ್ ಬೇಡ ಅಂತಾರ?
ಆ ಯಪ್ಪ ಶ್ರೀಕೃಷ್ಣ ಪರಮಾತ್ಮ ಯಾರು ಒಂದಾವು.
ಅವು ಯಾಕೆ ಒಂದಾಕಾವು? ನನ್ನ ನಿನ್ನ ಮನ ಒಂದಾಗಿ ಪ್ರೇಮ ಎಂಬ ಕೊಂಡಿಗೆ ಗಂಡ ಹೆಂಡತಿ ಎಂಬ ಬೆಸಗಿ ಕುಂತಾಗನ ಹೃದಯಗಳು ಎರಡು ಒಂದಕ್ಕೊಂದು ಟಚ್ ಆಗಿ ಮಳೆಗಾಲ ಚಳಿಗಾಲ ಶುರುವಾಗಿ ಒಂದ ಸಲಕ್ಕನ ಬ್ಯಾಸ್ಗ್ಯಾಗಿನ ಹಾಸಿನ ಬ್ಯಾಸರ ಆಗತ್ತ.
ಟೀಕಬಾಡೋ ತೀಕಿ ತೀಕಿ ಗುಳ್ಯಾಕಾವು. ಬ್ಯಾಸ್ಗ್ಯಾಗ ಹಾಸಿಗೆ ಬ್ಯಾಸರಕ್ಕವ. ಯಾಕ್ ಮಕ ಅದ್ಯಾಕ್ ಬ್ಯಾಸರಕೈತಿ?
ಒಟ್ಟೆ ನೀನು ಬೆಂದೇ ಇಲ್ಲ, ಬ್ಯಾಸರ ಆಗತ್ತ ಅಂತ ಯಾಕಂದ್ರೆ ಏನ್ ಹೇಳ್ಬೇಕು ನಿನಗ?
ಹಾ
ಅಷ್ಟೊತ್ತಿಗೆ ನಿನ್ನ ಬಾಣೆತನ ಆಗಿರ್ತೈತಿ. ಇವರ ಅಂಡರ್ಸ್ಟ್ಯಾಂಡ್.
ಎಸ್ ಸರ್, ಗೊತ್ತಾತ ನನಗ. ಮುಂದೊಂದು ಏನಂತೇಳಿ ನಾ ಕಲಿಸ್ಕೊಡ್ತೀನಿ ಬಾ ನಿನಗ. ನನಗ್ ಗೊತ್ತಾಗೋಲ್ಲ ಅಂದಿಲ್ಲ ಕಾಕ, ಚಾಲು ಮಾಡು, ನಾ ಕಲಿಸ್ತೀನಿ ನೋಡಿ ಕಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಕಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಬಾ ಕಲಿಸ್ತೀನಿ.
ಕರಿ ಕಂಬಳಿ ಹುಡುಕಣಿ ಹಾಸ, ಕರಿ ಕಂಬಳಿ ಹುಡುಕಣಿ ಹಾಸ, ಮಾಡೋಣ ಟೈಮ ಪಾಸ. ಕರಿಗಡಬ ಕೊಡತೇನ ನೀ ಬಾರ ಸಾವಕಾಸ. ಏ ಮಳ್ಳಿ ಏ ಮಳ್ಳಿ ಇಲ್ಲ ಯಾಕ ಈ ದುಡ್ದಾನ ನನ್ನ ಅರಸ. ಕರಿ ಕಂಬಳಿ ಹುಡುಕಣಿ ಆಸ, ಮಾಡೋಣ ಟೈಮ ಪಾಸ.
ಮಲ್ಲಿ ಮಲ್ಲಿ ಬಾಳಲದು ಮಾಡಿ ಮಂಗಲಕ. ವರದಿಯ ಇಲ್ಲ ನಮ್ಮ ತಾಟಕ.
ಅಯ್ಯಯ್ಯೋ ಶಲಕ, ಎಷ್ಟು ದೊಡ್ಡದು ಐತಲ್ಲ.
ಮತ್ತ ನನಗ ಹಿಡಿದು ಪೂರ್ಣ ಅನ್ಸ್ಯಾಳ ಏನ ಅಂತಾರ.
ಪ್ರೇಮ ಪ್ರೇಮ ನಿಂದು ಕುಣಿಯೋದು ಕಂಡು ನಂದು ಒಂಥರ ಹೆಂಗೆಂಗದ ಎತ್ತೆತ್ತಿ ಎತ್ತೆತ್ತಿ ಒಗದಂಗ ಆಗತೈತಿ. ಹ್ಞೂ, ಹಂಗ ನೋಡಿ ಯಪ್ಪ, ಹಂಗ ಕಮಲ್ ಹಾಸನ್ ಮಾಡ್ದಂಗ ಮಾಡ್ತಾರ.
ಏನಪ್ಪಾ ಬಾವ್ದಿ ಕಮ್.
ಡ್ಯಾನ್ಸ್ ಮಾಮ, ಡ್ಯಾನ್ಸ್ ಅಂದೆ.
ಹೋಗ್ಲಿ ಬಿಡ್ರಿ ಮಿಸ್ಟರ್ ಮಂಜು ಬೇಬಿ ಅವರೇ.
ಆ, ಇದು ಮಿಸ್ಟರ್ ಬೇಬಿನ? ನಾನು ಮಿಸಸ್ ಬೇಬಿ ಅಂತ ತಿಳಿದೆ.